ಮನೆ ಯಾರು ನಿದ್ರೆ ಇಲ್ಲ, ಎಲ್ಲ ಕೂತ್ಕೊಂಡಿದ್ದೀವಿ.
ಹ್ಮ್
ಏನು ಗ್ರೇಟರ್ ಬೆಂಗಳೂರು ಮಾಡ್ತಾರಂತೆ, ಇದನ್ನೇ ನೆಟ್ಟಿಗೆ ಇಟ್ಕೊಳ್ಳೋಕೆ ಯೋಗ್ಯತೆ ಇಲ್ಲ.
ಹಾ
ಅಮ್ಮ ಅಪ್ಪ ಅಂತಾರೆ, ಆಗ ಗಂಟ ನಾನು ಮಾಡ್ಬಿಡ್ತೀನಮ್ಮ, ಕ್ಲೀನಾಗಿ ಮಾಡಿಸ್ತೀನಮ್ಮ, ಆಮೇಲೆ ಅಡ್ರೆಸ್ ಇರಲ್ಲ.
ಬೆಂಗಳೂರಲ್ಲಿ ಸುರಿದಂಥ ಒಂದೇ ಮಳೆಗೆ ಬೆಂಗಳೂರಲ್ಲಿ ಬಹುತೇಕ ನಗರಗಳು ಜಲಾವೃತ ಆಗಿರುವಂಥದ್ದು, ಮನೆಗಳಿಗೆ ನೀರನ್ನು ನುಗ್ಗಿರುವಂಥದ್ದು, ಜನರು ಇಡೀ ರಾತ್ರಿ ಏನು ಪರದಾಡ್ತಾ ಇರುವಂಥದ್ದು ನೀವು ನೋಡ್ತಾ ಇರ್ಬೋದು. ಈಗ ಮಳೆ ಕೂಡ ಬರ್ತಾ ಐತೆ. ನಾವು ಸಾಕಷ್ಟು ಜನ ಆತಂಕಕ್ಕೊಳಗಾಗಿ ಇಡೀ ಸರ್ಕಾರ ಇಡೀ ಆಗ್ತಾ ಇರುವಂಥದ್ದು. ನಾವು ಈಗ ಹಲಸೂರು ನಗರದ ಲಾಲ್ ಬಹದ್ದೂರ್ ಶಾಸ್ತ್ರಿ ನಗರದಲ್ಲಿದ್ದೇವೆ. ಅಲ್ಲಿ ಇಡೀ ಮನೆಗಳಿಗೆ ರಾತ್ರಿ ಎಲ್ಲ ನುಗ್ಗಿ ನೋಡ್ತಾ ಇರ್ಬೋದು. ಈ ಕಾಲೋನಿಯಲ್ಲಿ ಇಡೀ ಮನೆಗಳಿಗೆ ರಾತ್ರಿ ಎಲ್ಲ ನೀರು ನುಗ್ಗಿ ಸಾಕಷ್ಟು ಅವಾಂತರ ಆಗಿತ್ತು. ಈ ಬಗ್ಗೆ ಮಾತಾಡ್ಸೋಕ್ಕೆ ನಾವು ಇದಿರಿ. ಸರ್, ನೀವು ಏನು ರಾತ್ರಿ ಹೆಂಗಿತ್ತು ಮನೆ?
ಹೇಳಿ ಸರ್.
ಮಳೆ ನೀರು ನುಗ್ಗಿತ್ತಾ?
ಮನೆ ತುಂಬ ನೀರು ಸರ್ ಅಲ್ಲೆಲ್ಲ ಕೆಳಗಡೆ.
ಓಕೆ, ಏನು ಎಲ್ಲ ಭಾರಿ ಮನೆಗೆಲ್ಲ ನೀರು ನುಗ್ಗಿ ಭಾರಿ ಅವಾಂತರ.
ಹೌದೌದು ಸರ್, ಫುಲ್ ಅವಾಂತರ ಆಗಿದೆ ಕೆಳಗಡೆ ಡೌನಲ್ಲೆಲ್ಲ ಜಾಸ್ತಿ ನೀರಿದೆ.
ಓಕೆ, ಹಾಂ, ಓಕೆ, ಏನು ಹೇಳಕ್ಕೆ ಬಯಸ್ತೀರಿ ನೀವೀಗ ಸರ್ಕಾರಕ್ಕೆ?
ಹಂಗಾಗಿ ಸರ್ಕಾರಕ್ಕೆ ಏನು ಹೇಳೋದಂದರೆ ಸರ್, ನೋಡ್ಬೇಕು ಸರ್, ಮೋರಿ ಸೈಡ್ ಇರೋ ಮನೆಗಳಿಗೆಲ್ಲ ಸ್ವಲ್ಪ ಇದು ಮಾಡಬೇಕು.
ಹಾಂ, ನೀನು ಓಕೆ, ಬನ್ನಿ ಮಾತಾಡ್ತಾನೆ ಇಲ್ಲಿ ಅಂಗಡಿಯಲ್ಲಿ. ಅಂದರೆ ನೀವು ನೋಡ್ತಾ ಇರ್ಬೋದು, ಈ ವಿಡಿಯೋ ನೋಡ್ತಾ ಇರ್ಬೋದು, ಇಡೀ ನಗರದಲ್ಲಿ ಅಕ್ಕಪಕ್ಕ ಎಲ್ಲ ಮನೆಗಳು ನೀರು ನುಗ್ಗಿ ಜನ ಈಚೆ ಬರದಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ನಾವು ಇಲ್ಲಿ ಸರ್, ತಮ್ಮ ಹೆಸರು?
ತ್ಯಾಗರಾಜ್ ಅಂತ.
ತ್ಯಾಗರಾಜ್ ಅಂತ. ಸರ್, ನೀವು ರಾತ್ರಿ ಎಲ್ಲ ನೋಡ್ತಾ ಇದ್ರಿ ಮಳೆಗೆ?
ಆ ಫುಲ್ಲು ಮಳೆ ಸರ್, ಫುಲ್ಲು ಮಳೆ ಬಂತು.
ಹ್ಞೂ
ಇಲ್ಲೆಲ್ಲ ಫುಲ್ಲು ಡ್ರೈನ್ ಆಗಿತ್ತು.
ಹಾಂ,
ಈ ಸಂಧಿ ಒಳಗಡೆ ತುಂಬ ಅವಾಂತರ ಆಗಿತ್ತು.
ಅಂದ್ರೆ ಕೆರೆ ಥರ ಆಗಿತ್ತಾ?
ಮನೆಯಲ್ಲೆಲ್ಲ ಕೆರೆ ಥರ ಆಗಿತ್ತು, ಮನೆಯೆಲ್ಲ ನೀರೆಲ್ಲ ನುಗ್ಗಿತ್ತು.
ಓಕೆ, ಅಂದ್ರೆ
ನಮಗೂ ಅಂಗಡಿನಲ್ಲಿ ಸ್ವಲ್ಪ ನೀರೆಲ್ಲ ಬಂದಿತ್ತು
ಓಕೆ ಸರ್, ಈಗ ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇರುವಂಥದ್ದು ಏನು ಅನ್ಸುತ್ತೆ? ಇವೆಲ್ಲ ಖರ್ಚು ಮಾಡಿದ್ರು ಕೂಡ ಸುಮ್ಮನೆ ಮಳೆ ಬಂದ್ರೆ ನಾವು ಒಳ್ಳೆ ಕೆರೆಯಲ್ಲಿ ಇರ್ಬೇಕಂತಂದ್ರೆ ಒಂದು ರೀತಿಯಲ್ಲಿ ಬೆಂಗಳೂರು ಇರ್ಬೇಕಂತ ಅನ್ಸಲ್ವಾ
ಸರ್. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಮಾಡ್ತಾರೆ, ಬಟ್ ಅದೇ ಥರ ಪ್ರಾಬ್ಲಮ್ ಆಗುತ್ತೆ. ಏನು ಮಾಡೋದು?
ಮೇಡಮ್? ನಿಮಗೆ ಎಕ್ಸ್ಪೆಷಲಿ ಏನಾದ್ರು ನಿಮಗೆ ಮಹಿಳೆಯರಿಗೆ ಜಾಸ್ತಿ ಸಮಸ್ಯೆ ಆಗುವಂಥದ್ದು, ಸೊ ಮನೇಲಿ ಮಕ್ಳು ಇರ್ತಾರೆ, ಎಲ್ಲ ಇರ್ತಾರೆ, ಏನ್ ಅನ್ಸುತ್ತೆ ಮೇಡಮ್ ಈ ರೀತಿ ಮಳೆ ಬಂದಾಗೆಲ್ಲ ಕೂಡ?
ಮಳೆ ಬಂದಾಗ ಏನಂದರೆ ಈ ಶಾಪಲ್ಲಿ ನಾವು ಇದರಿಂದ ಡೌನ್ ಇರೋದ್ರಿಂದ ಬ ನೀರು ಬಂದು ತುಂಬ ಹೈಟಾಗಿ ಬಂದುಬಿಟ್ಟಿದೆ ನೀರು.
ಈ ಮಳೆ ಹಾನಿಗೆ ಹೋದ ಪ್ರದೇಶಗಳಿಗೆ ನಾವು ಹೋಗ್ತೀವಿ ಬನ್ನಿ. ಕಂಪ್ಲೀಟ್ ಇದು ಇಡೀ ಏರಿಯಾ ಏರಿಯಾ ಕೂಡ ಮನೆ ಸಂಪೂರ್ಣವಾಗಿ ಮನೆಗಳಿಗೆ ನೀರು ನುಗ್ಗಿ ಸಾಕಷ್ಟು ಅವಾಂತರ ಆಗಿತ್ತು. ಈಗ ಈಗ ಮನೆಯಲ್ಲಿ ನೀರನ್ನು ತೆಗೆದಿರುವಂತಂದ್ರೆ ರಾತ್ರಿಯಿಂದ ಮಧ್ಯಾಹ್ನದವರೆಗೂ ಕೂಡ ನೀರನ್ನು ತೆಗೆದು ಇರುವಂಥದ್ದು. ಬನ್ನಿ ಮಾತಾಡ್ಸ್ತಾ ಹೋಗೋಣ. ಜನರು ಕೂಡ ಅಲ್ಲಿರುವಂಥದ್ದು ನೋಡ್ತಾ ಇರ್ಬೋದು ನೀವು. ಸಂಪೂರ್ಣವಾಗಿ ಹೊರಗಡೆ ಬರದ ರೀತಿಯಲ್ಲಿ ಕೂಡ ಸಂಪೂರ್ಣವಾಗಿ ನೀರು ಅವಾಂತರ ಆಗಿತ್ತು. ಬನ್ನಿ ಜನರು ಮಾತಾಡ್ಸ್ತಾ ಹೋಗೋಣ. ಜನ ಏನು ಮೋಟ್ರ್ ಹಾಕಿ ಮನೆಯಿಂದೆಲ್ಲ ಕೂಡ ನೀರನ್ನು ಕೂಡ ತಳ್ಳಿ ಹಾಕ್ತಾ ಇರುವಂಥದ್ದು, ಮಳೆ ನೀರನ್ನು ಕೂಡ ಹಾಕ್ತಾ ಇರುವಂಥದ್ದು, ಇಷ್ಟು ಅವಾಂತರ ಆಗಿರುವಂಥದ್ದು. ಬನ್ನಿ ಮಾತಾಡ್ಸೋಣ ಇವ್ರನ್ನ. ಸರ್, ಏನ್ ಏನು ಏನು ರಾತ್ರಿ ಮಳೆಗೆ ಹೆಂಗ ಏನ ಏನ್ ಪರಿಸ್ಥಿತಿ ಏನಿತ್ತು?
ರಾತ್ರಿ ಹನ್ನೆರಡು ಗಂಟೆಗೆ ಶುರು ಆಗಿದ್ದ ಮಳೆ ಆ, ಬೆಳಗ್ಗೆ ಐದುವರೆಗೆ ನಿಂತು.
ಹ್ಮ್ ಹ್ಮ್ ಹ್ಮ್
ಅಷ್ಟರೊಳಗಡೆ ಡ್ರೈನೇಜ್ ರಿವರ್ಸ್ ಆಯಿತು, ಮತ್ತು ರಾಜ್ಕಾಲುವೆ ನೀರು ರಿವರ್ಸ್ ಆಯಿತು.
ಹ್ಮ್ ಹ್ಮ್
ಅದಕ್ಕೆ ಮೊದಲು ನಾವು ಇಲ್ಲಿ ನೋಡಿ, ಇಲ್ಲಿ ವಾಲ್ ಬಿಟ್ಟಿದ್ದೀವಿ.
ಹ್ಮ್
ಯಾವಾಗ ರಾಜ್ ಕಾಲುವೆಯಿಂದ ನೀರು ಬರುತ್ತೋ ಅವಾಗ ಇದು ವಾಲ್ ಕ್ಲೋಸ್ ಮಾಡ್ತೀವಿ.
ನಮ್ಮ ಸ್ವಂತ ಕಾಸಲ್ಲಿ ಅದು ನೋಡಿ, ಸ್ವಂತ ಕಾಸಲ್ಲಿ ಮೋಟ್ರ್
ಮಾಡ್ದ ಎಲ್ಲ ಸ್ವಂತ ಖರ್ಚಲ್ಲಿ ಮಾಡ್ಕೊಂಡಿರೋದು ಇದು.
ಹ್ಮ್
ಇದು ಸ್ವಂತ ಖರ್ಚಲ್ಲಿ ಮಾಡ್ಕೊಂಡಿರೋದು.
ಯಾರೋ ರಘು ಅಂದಿದ್ದಂತೆ ಎಮ್ ಎಲ್ ಎ, ನಮ್ಮ ಸ್ವಂತ ಕಾಸಲ್ಲಿ ಹಾಕ್ಸಿದ್ದೀವಿ ನೋಡಿ.
ಆ ಮೇನ್ ರೋಡಿಂದ ಬರೋ ನೀರು, ಮೇನ್ ರೋಡಿಂದ ಬರೋ ನೀರು ಸ್ಟಾಗ್ನೇಟ್ ಆಗುತ್ತೆ.
ಬನ್ನಿ ಸರ್ ನೀವಿಲ್ಲೇ. ಹಾ
ಅವಾಗ ಈ ಮೋಟ್ರ್ ಹಾಕಿ ನಾವು ಪಂಪ್ ಮಾಡ್ತೀವಿ.
ಫುಲ್ ಮನೆ ಎಲ್ಲ ಫುಲ್ ನೀರು ಸರ್.
ಹ್ಮ್
ಇವಾಗಲೇ ಎಲ್ಲ ಒಂದೊಂದು ಎಲ್ಲ ಯಾವುದು ಕೆಲ್ಸಕ್ಕೆ ಹೋಗಿಲ್ಲ, ಮಕ್ಕಳೆಲ್ಲ ಎಲ್ಲ ಹೊರ್ಗಡೆ ಹೋಗ್ತಾ ಇದ್ವಿ.
ಹ್ಮ್ ಹ್ಮ್
ಎಲ್ಲ ಕ್ಲೀನ್ ಮಾಡಿಕೊಂಡು ಸುಮಾರು ಮೂರು ಗಂಟೆಯಿಂದ ಕೆಲಸ ಮಾಡ್ತಾಯಿದ್ವಿ. ಇನ್ನೂ ಇನ್ನೂ ಸ್ನಾನ ಮಾಡಿಲ್ಲ, ಹಲ್ಲುಜ್ಜಿಲ್ಲ.
ಹ್ಮ್ ರಾತ್ರಿ ಎಲ್ಲ ಫುಲ್ಲು.
ಫುಲ್ಲು ತುಂಬ ಆಗಿದೆ ಮೂರು ಗಂಟೆಲಿಂದೆ.
ಹಾ
ಹ್ಞೂ ಫುಲ್ ವೀಡು ಮನೆ ಯಾರು ನಿದ್ರೆ ಇಲ್ಲ, ಎಲ್ಲ ಕೂತ್ಕೊಂಡಿದ್ದೆ.
ಹ್ಮ್ ಕೂತ್ಕೊಂಡು.
ಹಾಂ, ಎಲ್ಲಿ ಕೂತ್ಕೊಂಡಿದ್ದೆ?
ಹ್ಮ್ ಮಳೆಯೆಲ್ಲ ಮಕ್ಕಳೆಲ್ಲ ಪಾಪ.
ಹಾಂ, ಫುಲ್ಲ ಮಕ್ಕಳೆಲ್ಲ ನೀರಲ್ಲಿಯೇ ನಿಂತ್ಕೊಂಡಿದ್ದೀವಿ. ಹ್ಞೂ.
ಈ ಚೇಂಬರ್ ಎಲ್ಲ ಓಪನ್ ಆಗ್ಬಿಡುತ್ತೆ, ನೀರ್ ಬರುತ್ತೆ ಚೇಂಬರ್ ಇಂದ. ಆಮೇಲೆ ಇಲ್ಲಿ ರೋಡ್ ಎಲ್ಲ ನೋಡಿ, ಫುಲ್ ಉಕ್ಕುತ್ತೆ ತ- ನೀರು ಕೆಳಗಡೆಯಿಂದ.
ಬನ್ನಿ ಬನ್ನಿ ಬನ್ನಿ, ನಾವು ಅಜ್ಜಿ ಅವ್ರು ಮಾತಾಡ್ಸೋಣ.
ಇದೆಲ್ಲ ನಾವೇ ದುಡ್ಡು
ಅಜ್ಜಿ, ರಾತ್ರಿ ಮಳೆ ಬಂದಾಗ ಹೆಂಗಿತ್ತು ಅಜ್ಜಿ ಪರಿಸ್ಥಿತಿ?
ಹಾಂ, ಹೆಂಗೆ ಪರಿಸ್ಥಿತಿ
ರಾತ್ರಿ ಮಳೆ ಬಂದಾಗ ಹೆಂಗಿತ್ತು ಪರಿಸ್ಥಿತಿ? ಮಲ್ಕ ಹ್ಮ್
ಹೇಳಮ್ಮ.
ಪರಿಸ್ಥಿತಿ ಹೆಂಗೆ ನೀವು ನೋಡಬೇಕಾಗಿತ್ತು.
ರಾತ್ರಿ ಯಾರೂ ನಿದ್ದೆ ಮಾಡಿಲ್ಲ
ನಿದ್ದೆನೇ ಇಲ್ಲ.
ಹಾಂ
ವಯಸ್ಸಾದವ್ರಿಗೆ ನಿದ್ದೆ ಇಲ್ಲ ಅಂದ್ರೆ ಏನಾಗೋದು? ಎರಡರ ಹತ್ರ ಆಯ್ತು.
ಸರ್ಕಾರಕ್ಕೆ ಏನಂತ ಹೇಳ್ತೀರಾ ಅಜ್ಜಿ ನೀವು?
ಏನು ಕಿತ್ತೋಗಿ ಸರ್ಕಾರ.
ಹ್ಮ್
ಸರ್. ಇದು ತುಂಬ ತೊಂದರೆಗಳಿದೆ ಸರ್. ಬರೀ ತೊಂದರೆಲೇ ಜೀವನ ಮಾಡ್ತಾಯಿದ್ದೀವಿ. ಕಾಲುವೆ ಸರಿ ಇಲ್ಲ. ಅಲ್ಲಿ ಅಗೆದ್ಬಿಟ್ಟು ಅಲ್ಲಿ ನಾವು ಏನೋ ಮಾಡಿ ಇಟ್ಟಿದ್ದೀವಿ ನೀರು ಹೋಗೋದಕ್ಕೆ, ಅದನ್ನು ಬ್ಲಾಕ್ ಮಾಡಿ ಇಟ್ಟಿದ್ದಾರೆ, ಎಲ್ಲ ರಿವರ್ಸ್ ಆಗಿದೆ.
ಹ್ಮ್
ಮತ್ತು ಇಲ್ಲಿ ಏನು ಇದು ಯಾರು ಈ
ಏ ಮಳೆ ಬಂದಾಗ ಇಡೀ ರಾತ್ರಿ ಎಲ್ಲ ಫುಲ್ ಮಳೆ ತುಂಬ ನೀರು.
ಹ್ಞೂನಪ್ಪ,
ಮಳೆ ಫುಲ್ ನೀರು ಇಶ್ ಇವಾಗ ಇವಾಗ ಕ್ಲಿಯರ್ ಆಗಿದೆ, ಕ್ಲಿಯರ್ ಮಾಡಿದ್ದೀವಿ.
ಇವಾಗ ಹೋಟ್ಲಿಗೆ ಹೋಗಿ ತಿಂಡಿ ತಗೊಂಡು ಬಂದು ತಿಂತಾ ಇದ್ದೀವಿ.
ಹಾ
ಏನು ಗ್ರೇಟರ್ ಬ್ಯಾಂಗ್ಳೂರ್ ಮಾಡ್ತಾರಂತೆ, ಹುಡುಗೋಸಿ ಇದನ್ನೇ ನೆಟ್ಟಿಗೆ ಇಟ್ಕೊಳ್ಳೋಕೆ ಯೋಗ್ಯತೆ ಇಲ್ಲ.
ಹಾ ಹಾ
ಇವ್ರು ಗ್ರೇಟರ್ ಬ್ಯಾಂಗ್ಳೂರ್ ಏನು ಮಾಡೋದಲ್ಲಿ?
ಗ್ರೇಟ್. ಹೌದು ನೋಡಿ ವೀಕ್ಷಕರೇ, ಪಾಪ ಅಂದ್ರೆ ಅಜ್ಜಿ, ಅಮ್ಮ ನಿಮಗೆ ಒಂದು ಎಪ್ಪತ್ತು ವರ್ಷ ಆಗಿದೆ ಅಮ್ಮ? ಅರ
ಎಪ್ಪತ್ತ
ಎಪ್ಪತ್ತೈದು.
ಎಪ್ಪತ್ತೈದು ವರ್ಷ ಅಜ್ಜಿ ಆಗಿ, ಎಪ್ಪತ್ತೈದು ವರ್ಷ ನಮ್ಮ ಅಜ್ಜಿ ಸಮಾನ ಇರುವಂಥದ್ದು. ರಾತ್ರಿ ಮಳೆಗೆ ಅಡುಗೆ ಮಾಡೋಕ್ಕಾಗಿಲ್ಲ, ಹೋಟ್ಲಲ್ಲಿ ತಿಂದ್ಬಿಟ್ಟು ಹೋಟ್ಲಲ್ಲಿ ತಂದ್ಬಿಟ್ಟು ತಿನ್ನೋಂಥ ಪರಿಸ್ಥಿತಿ ಆಗಿದೆ. ಇದು ಬಿ ಬಿ ಎಂ ಪಿ ಅವ್ರಿಗೆ ಮತ್ತು ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಯಾಕಂದ್ರೆ ಅವ್ರು ಹೇಳ್ತಾ ಇದ್ದಾರೆ ಹೋಟ್ಲಲ್ಲಿ ತಿನ್ಕೊಂಡು ಪರಿಸ್ಥಿತಿ ಪರಿಸ್ಥಿತಿ ಆಗಿದೆ, ಮಳೆಯಿಂದೆಲ್ಲ ನಿಂತ್ಕೊಂಡಂತ.
ಅಲ್ಲಿ ಅಲ್ಲಿ ರಸ್ತೆ ಅಗ್ದಿಟ್ಟಿದ್ದಾರೆ, ಅದು ಹಂಗೆ ಇದೆ.
ಹ್ಮ್
ಅಲ್ಲಿ ರಸ್ತೆಗಳನ್ನ ನೋಡಿದ್ದೀರಾ ಇಲ್ಲಿ ಎಲ್ಲ ಏನೋ ನೋಡಿ, ಇಲ್ಲಿ ನೋಡಿ, ನಾವು ಮಾಡ್ಕೊಂಡಿರೋ ದುಡ್ಡು ಹಾಕಿ.
ಎಲ್ಲ ಅಗ್ದಟ್ಟಿದ್ದಾರೆ.
ಯಾರ ಹತ್ರ ಕೇಳ್ತೀರಾ ದುಡ್ಡು? ಯಾರು ಸ್ಪಂದಿಸ್ತಾರೆ? ಎಲೆಕ್ಷನ್ ಆದರೆ ಓಟ್ ಕೇಳಕ್ಕೆ ಬರ್ತಾರೆ, ಒಂದು ಕೆಲಸ ಮಾಡಲ್ಲ.
ಒಂದು ಮಳೆ ಬಂದ್ರೆ ಸರ್ ಮಾಡ್ತಾರೆ.
ಅಮ್ಮ ಅಪ್ಪ ಅಂತಾರೆ, ಆಗ ಗಂಟೆ ನಾನು ಮಾಡ್ಬಿಡ್ತೀನಮ್ಮ, ಕ್ಲೀನಾಗಿ ಮಾಡಿಸ್ತೀನಮ್ಮ, ಆಮೇಲೆ ಅಡ್ರೆಸ್ ಇರಲ್ಲ ಯಾರು.
ತುಂಬ ನೀರೆಲ್ಲ ಬಂದು ಟ್ಯಾಂಕೆಲ್ಲ ತುಂಬಿ ಈಗ ತಾನೇ ಬೆಳಗ್ಗಿಂದ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ.
ಹಾ ಹಾ
ಯಾರೂ ಬಂದಿಲ್ಲ ಸರ್ ಇಲ್ಲಿ ಈ ಕಡೆಗೆ ಎಲ್ಲ ಅವರು.
ಹೌದು. ಪ್ರತಿ ಸರಿ ಪ್ರತಿ ಸರಿ ಮಳೆ ಬಂದಾಗ ಹಿಂಗೆ ಆಗುತ್ತಾ?
ಹೌದು ಸರ್, ವರ್ಷ ವರ್ಷ ಇದಾಗುತ್ತೆ.
ನಾವು ಈಗ ಮತ್ತೊಂದು ಸ್ಥಳಕ್ಕೆ ಬಂದಿರುವಂತದ್ದು, ಹಲಸೂರು ಬಳಿ ಮತ್ತೊಂದು ಬೇರೆ ಸ್ಥಳಕ್ಕೆ ಬಂದಿರುವಂತದ್ದು. ಇಲ್ಲಿ ಜನ ನೋಡಿದ್ರೆ ನಿಜಕ್ಕೂ ಕೂಡ, ಯಾಕಂದ್ರೆ ಸಂಪೂರ್ಣವಾಗಿ ಮನೆಯಲ್ಲಿ ನೀರನ್ನು ನಿಂತಿರುವಂತದ್ದು, ರಾತ್ರಿ ಎಲ್ಲ ಕೂಡ ಮನೆಯಲ್ಲಿ ನೀರನ್ನ ಹೊರಹಾಕುವಂತ ಪರಿಸ್ಥಿತಿ ಬಂದಿರುವಂತದ್ದು. ಬನ್ನಿ ನಾವು ಆ, ಈಗ ಅದೇ ಜಾಗಕ್ಕೆ ಅದೇ ಜಾಗದಲ್ಲಿ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ ಏನ್ ಪರಿಸ್ಥಿತಿ ಅಂತ.
ನೋಡಿ, ಮನೆಯಲ್ಲಿ ಸಂಪೂರ್ಣವಾಗಿ ನೀರು ತುಂಬಿರುವಂಥದ್ದು, ಹೊರಗಡೆ ಕೊಳಚೆ ನೀರು ಬಂದಿರುವಂಥದ್ದು, ಮನೆಯಿಂದ ಡೈ ಡ್ರೈನೇಜ್ ನೀರು ಬಂದಿರುವಂಥದ್ದು, ಇವೆಲ್ಲವೂ ಕೂಡ ಸಂಪೂರ್ಣವಾಗಿರುವಂಥದ್ದು. ಮನೆಯಲ್ಲಿ ಇವರ ಪರಿಸ್ಥಿತಿ ಹೇಳ್ತಿರಬಾರ್ದು. ಮನೆಯಲ್ಲಿ ಪಾಪ ಇವರು ಮನೆ ನೀರಿಂದ ಒಳಗಡೆ ಬರ್ತಾ ಇರುವಂಥದ್ದು. ಅಂದ್ರೆ ಇದು ಹೆಂಗಂತಂದ್ರೆ ಕೆರೆಯಲ್ಲಿ ನಾವು ಒಳಗಡೆ ಬಂದ ರೀತಿಯಲ್ಲಿ ಬರ್ತಾ ಇರೋದು. ಬನ್ನಿ ಅಮ್ಮ.
ಹೌದು, ಕೆರೆ ಅಂದ್ರೆ ಇದು ಸೊಳ್ಳೆ ನೋಡಿ, ಎಷ್ಟು ದೂರ ಇತ್ತು ಇದು ನೀರು, ಆ ಮುಟ್ಟಿಯಷ್ಟು ಇತ್ತು.
ಹ್ಮ್ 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 ಹ್ಮ್
ಆವಾಗ ಇವಾಗ ನಾವು ಆಚೆ ಬರಕ್ ಆಗಲ್ಲ, ಊಟ ಮಾಡಕ್ ಆಗಲ್ಲ, ಕೆಲ್ಸಕ್ಕೆ ಹೋಗಕ್ಕಾಗಲ್ಲ, ಸ್ನಾನ ಮಾಡಕ್ಕಾಗಲ್ಲ, ಕುಡಿಯೋ ನೀರಿಗೂ ಪ್ರಾಬ್ಲಮ್ ಆಗುತ್ತೆ because of the drainage what entered.
ಹ್ಮ್ ಹ್ಮ್ ಹ್ಮ್
ಈ ತರ ಇರುವಾಗ ಸಿಚುವೇಶನ್ ಅಲ್ಲಿ.
ಇಡೀ ಇಡೀ ಮನೆ ಮನೆ ಖಾಲಿ ಮಾಡಿರೋದು ನೀವು?
ಹೌದು, ಕಲೆ ಮಾಡಿದೀವಿ ಅಂದ್ರೆ ನೋಡಿ, ಅಲ್ಲಿ ಎಲ್ಲಾನು ತಗೊಂಡು ಮೇಲೆ ಹಾಕಿದೀವಿ, ಸಜ್ಜಾ ಮೇಲೆ ಹಾಕಿದೀವಿ, ಎಲ್ಲ ವಸ್ತುಗಳನ್ನು ತಗೊಂಡು ಸಜ್ಜಾ ಮೇಲೆ ಹಾಕಿದೀವಿ ನೋಡಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಎಲ್ಲ ಬುಕ್ಸ್ ಎಲ್ಲ ಮಕ್ಕಳು.
ನೋಡಿ ವೀಕ್ಷಕರೇ, ನೋಡಿ ಇಲ್ಲಿ ಮನೆಯಲ್ಲಿ ಇದೆ ಅಂತ, ಇಲ್ಲಿ ಮನೆಯಲ್ಲಿ ಏನಿತ್ತು ಬುಕ್ಸು ಬುಕ್ಸು ನೋಡಿ ಇಲ್ಲಿ ಮನೆಯಲ್ಲಿ ಓದ್ತಾ ಇರುವಂತ ಬುಕ್ಸ್ ಅನ್ನ ಎಲ್ಲವೂ ಕೂಡ ಮೇಲೆ ಹಾಕಿ, ಸಜ್ಜೆ ಮೇಲೆ ಹಾಕಿ ಇರುವಂತ ಪರಿಸ್ಥಿತಿ ಬಂದಿರುವಂತದ್ದು.
ಹ್ಮ್ ಇಲ್ಲಿ ನೋಡಿ.
ಅಮ್ಮ, ನೀವು ಪ್ರತಿ ಸರಿ ಮಳೆ ಬಂದಾಗ ಈ ರೀತಿ ಆಗುತ್ತೆ, ಏನ್ ಹೇಳ್ತಾರೆ ಸರ್ಕಾರಕ್ಕೆ, ಏನ್ ಹೇಳಕ್ ಬಯಸ್ತೀರಾ?
ಹ್ಮ್ ಸರ್ಕಾರಕ್ಕೆ ನಾನು ದಯವಿಟ್ಟು ಏನು ಹೇಳ್ಕೊಳ್ಳೋದಂದ್ರೆ, ಈ ತೂರ್ವಾರಿಗಳು ಮಾಡೋದು ಕೆಲಸ ಅವ್ರು ಮಾಡ್ತಾರೆ. ಅವಾಗ ಅವಾಗ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡೋರೆಲ್ಲ ಬ್ಲಾಕ್ ಮಾಡಿ ಹೋಗ್ತಾರೆ. ಇವಾಗ ಡ್ರೈನೇಜ್ ಸಿಸ್ಟಮ್ ಒಂದು ಏನು ಮಾಡ್ತಾ ಇದ್ದಾರೆ ಗೌರ್ಮೆಂಟ್ ಅವರು, ಅದನ್ನು ಕ್ಲೀನಾಗಿ ನೀಟಾಗಿ ಜನರು ಹಿಡ್ಕೋಬೇಕು. ಅವರು ಕಾರ್ಪೊರೇಷನ್ ಅವರು ಸ್ವಲ್ಪ ಹೆಲ್ಪ್ ಮಾಡಬೇಕು. ಈ ಟೈಮಲ್ಲಿ ಕಾರ್ಪೊರೇಷನ್ ಅವರು ಒಂದ್ಸತಿ ಬಂದು ನಮ್ಗಳಿಗೆ ಹೆಲ್ಪ್ ಮಾಡಿದ್ರೆ ಸಹಾಯ ಆಗುತ್ತೆ.
ನೋಡಿ, ಮನೆಯ ಕೆರೆಯಿಂದ ಹೊರಗಡೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ವೀಕ್ಷಕರೇ, ನೋಡಿದ್ರಲ್ಲ, ಮಳೆ ಮಳೆ ಪರಿಸ್ಥಿತಿಯಿಂದ ಜನ ಹೈರಾಣ ಆಗಿರುವಂಥದ್ದು.
ಮೋರಿ ನೀರು ಬಂದ್ರೇನು ನೋಡಿ, ಇಲ್ಲಿ ನೋಡಿ,
ರಾತ್ರಿ ಎಲ್ಲ ಕೂಡ ಏನು ನಿದ್ದೆಯಿಂದ ಎದ್ದು ಮಲ್ಗಕ್ ಆಗಂತ ಪರಿಸ್ಥಿತಿ ಇರುವಂಥದ್ದು, ಜೊತೆಲಿ ಅಡುಗೆ ಮಾಡಕ್ ಆಗದಂಥ ಪರಿಸ್ಥಿತಿ ಇರುವಂಥದ್ದು.
ರೋಡ್ ನೋಡಿ.
ಇಡೀ ರಾತ್ರಿ ಎಲ್ಲ ಜನ ಹೊರಗಡೆ ನಿಂತಿರುವಂಥದ್ದು. ಇದು ಬಿ ಬಿ ಎಂ ಪಿಗೆ ಮತ್ತು ನಾಗರಿಕ ಸಮಾಜಕ್ಕೆ ತಲೆ ತಗ್ಗಿಸುವಂಥ ಕೆಲಸ. ಯಾಕಂದ್ರೆ ಟ್ಯಾಕ್ಸ್ ಕಟ್ಕೊಂಡು ಟ್ಯಾಕ್ಸ್ ಕಟ್ಟುವಂಥ ಜನ ಮತ್ತು ಜೊತೆಗೆ ಸರ್ಕಾರ ಇದಕ್ಕೆಲ್ಲವೂ ಕೂಡ ಏನು ಮಳೆ ಬಂದ್ರೆ ಯಾವುದು ಕೂಡ ಈ ರೀತಿ ಅನಾಹುತ ಆಗದ ರೀತಿಯಲ್ಲಿ ಕೂಡ ವ್ಯವಸ್ಥೆ ಕಲಿಸ್ಬೇಕು. ಜನರು ಸಾಕಷ್ಟು ಆಕ್ರೋಶಗೊಂಡಿದ್ದಾರೆ. ಆಕ್ರೋಶ ತಣಿಯುವ ಮುನ್ನ ಸರ್ಕಾರ ಅಥವಾ ಬಿ ಬಿ ಎಂ ಪಿ ಎಚ್ಚೆತ್ತುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.